ಇಂದು ಬೆಳಗ್ಗೆ ಜಿಲ್ಲಾಧಿಕಾರಿ shubhakalyan ದಿಢೀರ್ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಭೇಟಿ ನೀಡಿ ಮಕ್ಕಳ ಶೈಕ್ಷಣಿಕ ಪ್ರಗತಿ ಪರಿಶೀಲನೆ ನಡೆಸಿದರು. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಚಿಕ್ಕನಹಳ್ಳಿ ಬಳಿ ಇರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಮಕ್ಕಳ ಬಳಿ ತೆರಳಿದ ಜಿಲ್ಲಾಧಿಕಾರಿ ಪಠ್ಯದ ಕುರಿತಾದ ಕೆಲ ಅಂಶಗಳನ್ನು ಮಕ್ಕಳಿಗೆ ಕೇಳಿದರು. ಈ ಕುರಿತಂತೆ ವಿದ್ಯಾರ್ಥಿಗಳು ಸಹ ಸಮರ್ಪಕವಾಗಿ ಉತ್ತರ ನೀಡಿದರು. ಅಲ್ಲದೆ ಕೇವಲ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಿ ಅನುಮಾನ ಬಂದ ನಂತರ ಅದನ್ನು ಗುರುತು ಮಾಡಿಕೊಂಡು ಶಿಕ್ಷಕರ ಬಳಿ ಅದನ್ನು ಪರಿಹರಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಅಲ್ಲದೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದಲ್ಲಿ ತಮ್ಮ ಗಮನಕ್ಕೆ ತರುವಂತೆ ಅವರು ತಿಳಿಸಿದರು.
ಇಬ್ರು ಒಂದೇ ಕ್ಲಾಸಾ? ಹೇಳಿ, ರಿಸರ್ಚ್ ಸ್ಪೆಲ್ಲಿಂಗ್ ಹೇಳಪ್ಪ. Research.
RESEARCH.
Good. Institute ಗೊತ್ತಿದೆ? ಹೇಳಿ.
INSTITUTE.
Very good. ಯಾರು ನಿಮ್ಮ ಇಂಗ್ಲಿಷ್ ಮಿಸ್ ಯಾರು?
ಸರ್.
ಯಾರು?
Hiresh sir.
ಎಲ್ಲಿದ್ದಾರೆ?
Hiresh sir ಇದ್ದಾರೆ.
ಬಲೂನ್ ಸ್ಪೆಲ್ಲಿಂಗ್ ಹೇಳು.
BALLON.
ಓ, ಒಂದೇ ಓ ಬರುತ್ತಾ, ಎರಡು ಓ ಬರುತ್ತಾ? ನೋಡಿ, ಈಗ ಈ ಕಡೆ ಬನ್ನಿ. ನೀನು ಚೆನ್ನಾಗಿ ಓದ್ತಿದೀಯ, ಎಲ್ಲರಿಗೂ ಹೇಳ್ತೀನಿ, ತಾವು ಎಷ್ಟು ಸಮಯ ಬುಕ್ ಓದಿ ಅದರಲ್ಲಿ ನಿಮ್ಗೆ ಏನು ಡೌಟ್ಸ್ ಬರುತ್ತೋ ಅದನ್ನು ಕ್ಲಿಯರ್ ಮಾಡಿಕೊಂಡು, ಆಯ್ತಾ, ಸತತವಾಗಿ ಎಫರ್ಟ್ ಹಾಕಬೇಕು. ಒಂದಿನ ಎರಡು ದಿನ ಹಾಕಿದ್ರೆ ಏನು ಪ್ರಯೋಜನ ಇಲ್ಲ. ಎಕ್ಸಾಮ್ ಮುಂದೆ ಮಾತ್ರ ಓದಿದ್ರೆ ಪ್ರಯೋಜನ ಇಲ್ಲ. ತಾವೆಲ್ಲ ಇನ್ನೂ ದೊಡ್ಡ ಹುದ್ದೆಗೆಲ್ಲ ಹೋಗ್ಬೇಕು. ನಿಮಗೆ ಅದಕ್ಕೆ ಬೇಕಾಗಿರುವ ಎಲ್ಲ ಅಂಶನೂ ಇದೆ, ಅರ್ಥ ಆಯ್ತಾ? ಎಲ್ಲ ಬ್ರೈಟ್ ಇದ್ದೀರಾ. ಮತ್ತೆ ಈಗ ಏನು ನಿಮಗೆ ಬೇರೆ ಏನು ಕೆಲಸ ಇಲ್ಲ ಅಲ್ವಾ? ಬರೀ ಓದೋದೇ ಕೆಲಸ. ನಿಮ್ಗೆ ಏನೇನು ಡೌಟ್ಸ್ ಇದೆ ಅದನ್ನ ನೋಟ್ ಮಾಡಿಕೊಂಡು ಕೇಳಬೇಕು ಮಿಸ್ ಹತ್ರ. ಹಾಂ, ಗುಡ್.
ಮಾಣಿಕ್ಯ ಮ್ಯಾನ್ ಪವರ್ ಅಕಾಡೆಮಿ ವತಿಯಿಂದ ತುಮಕೂರಿನ ಹೆಸರಾಂತ ಕಂಪನಿಯಲ್ಲಿ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡಲು ಯುವಕರು ಮತ್ತು ಯುವತಿಯರು ಬೇಕಾಗಿದ್ದಾರೆ. ನೇರ ಸಂದರ್ಶನದ ಮೂಲಕ ಆಯ್ಕೆ ನಡೆಯಲಿದೆ. ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸಗಳನ್ನ ಮಾಡೋಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. SSLC, PUC, ITI, BSc pass ಅಥವಾ ಫೇಲ್ ಆದವರು ಸಂದರ್ಶನಕ್ಕೆ ಹಾಜರಾಗಬಹುದು. ನೇರ ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. ಉದ್ಯೋಗಕ್ಕೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಇಎಸ್ಐ ಮತ್ತು ಪಿಎಫ್ ಸೌಲಭ್ಯ ಇರುತ್ತೆ. ಉದ್ಯೋಗ ಆಸಕ್ತರು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಕೂಡಲೇ ಈ ಫೋನ್ ನಂಬರ್ ಅನ್ನ ಸಂಪರ್ಕ ಮಾಡಿ: 9743103968. ನವೀನ್ ಜಿಎಲ್ ಇವರನ್ನ ಸಂಪರ್ಕ ಮಾಡಬಹುದು.